ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆಯಲ್ಲಿ ಲಂಚ ಅವತಾರ ಹೆಚ್ಚಾಗಿದೆ. ಆಸ್ಪತ್ರೆ ಅಂದ ಸಂದರ್ಭದಲ್ಲಿ ಜನಸಾಮಾನ್ಯರ ಸೇವೆಗಾಗಿ ನಿಂತ್ಕೊಳ್ಬೇಕು. ಅದರಲ್ಲೂ ಹೆರಿಗೆ ಆಸ್ಪತ್ರೆ ಅಂದಾಗ ಅತಿ ಹೆಚ್ಚಿನ ಮುತುವರ್ಜಿ ಇರಬೇಕು. ಆದರೆ ಮಲ್ಲಸಂದ್ರ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ಲಂಚಾವತಾರ ನೋಡಿ ಹೇಗಿದೆ. ಕಾಸು ಕೊಟ್ರೆ ಮಾತ್ರ ಡೆಲಿವರಿ ಅಥವಾ ಡಿಸ್ಚಾರ್ಜ್ ಸಮ್ಮರಿ ಸಿಗುತ್ತೆ. ನಾರ್ಮಲ್ ಡೆಲಿವರಿಗೆ ಒಂದು ರೇಟ್, ಡಿಸ್ಚಾರ್ಜ್ಗೆ ಒಂದು ರೇಟ್. ಲಂಚ ಪಡೆಯುವಾಗ ನರ್ಸ್ ಗಂಗಾಲಕ್ಷ್ಮಿ ಲೋಕ ಬಲೆಗೆ ಬಿದ್ದಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳ ಕರ್ತವ್ಯ ಆದರೂ ಏನು? ಹಲವಾರು ಜನ ಇದರ ಬಗ್ಗೆ ಗಂಭೀರ ಆರೋಪವನ್ನ ಈ ಹಿಂದಿನಿಂದಲೂ ಮಾಡಿಕೊಂಡು ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ವೈದ್ಯಕೀಯ ಸೇವೆಯನ್ನ ದುಡ್ಡು ಕೊಟ್ಟು ಪಡೆದುಕೊಳ್ಳುವಂತಹ ಪರಿಸ್ಥಿತಿ ಇದೆ ಅಂದಾಗ ಇವತ್ತು ಲೋಕಾಯುಕ್ತ ದಾಳಿಯಿಂದ ಸತ್ಯ ನೋಡಿ ಹೊರಗೆ ಬಂದಿದೆ. ಮಲ್ಲಸಂದ್ರ ಸರ್ಕಾರಿ ಆಸ್ಪತ್ರೆಯ ಕತೆ ನೋಡಿ, ಲಂಚಾವತಾರ ತಾಂಡವಾಡ್ತಾ ಇದೆ. ಕಾಸು ಕೊಟ್ಟರೆ ಮಾತ್ರ ಡೆಲಿವರಿ ಅಂತ ಮಾಡ್ತಾರೆ ಅನ್ನೋದಾದರೆ ತಾಯಿ ಮಕ್ಕಳ ಜೊತೆ ಆಟ ಆಡ್ತಾರ, ಗರ್ಭಿಣಿಯ ಬದುಕಿನ ಜೊತೆ ಆಟ ಆಡ್ತಾರ ಅನ್ನೋದೇ ಸದ್ಯದ ಪ್ರಶ್ನೆ. ನರ್ಸ್ಗೆ 5,000 ಫೋನ್ ಪೇ ಮೂಲಕ ಟ್ರಾನ್ಸಾಕ್ಷನ್. ಕಾಸು ಕೊಡದಿದ್ರೆ ನವಜಾತ ಶಿಶುವನ್ನ ಕೊಡೋದಿಲ್ಲ ಅಂತ ಆವಾಜ್. ಇದೇನಾ ವೈದ್ಯಕೀಯ ಸೇವೆ ಅಂದ್ರೆ? 500 ರೂಪಾಯಿ ತೆಗೆದುಕೊಳ್ಳುವಾಗ ಲೋಕ ಬಲೆಗೆ ಬಿದ್ದಿದ್ದಾರೆ ನರ್ಸ್. ಮಲ್ಲಸಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದ ಸಂದರ್ಭದಲ್ಲಿ ಈ ಸತ್ಯ ಹೊರಗೆ ಬಂದಿದೆ. ಇವತ್ತು ನಮಗೆ 500 ರೂಪಾಯಿ ಸಣ್ಣದಾಗಿ ಕೇಳ್ಬೋದು, ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ತೆಗೆದುಕೊಳ್ಳೋದಕ್ಕೆ ಹೋಗೋ ಜನಸಂಖ್ಯೆ ನೋಡಿದ್ರೆ ಅತಿ ಹೆಚ್ಚು, ಅತಿ ಹೆಚ್ಚು ಜನಸಂಖ್ಯೆ ಇಂಟು 500 ಅಂದರೆ ಎಷ್ಟು ದುಡ್ಡಾಯ್ತಂಗಾದ್ರೆ. ನಿತ್ಯ ಬಹಳಷ್ಟು ಮಹಿಳೆಯರು ಮಗುವಿಗೆ ಜನ್ಮ ಕೊಡ್ತಿರ್ತಾರೆ. ಆ ಮಹಿಳೆಯರ ಜೊತೆ ಹಿಂಗೆ ಅಥವಾ ಅವರ ಕುಟುಂಬದ ಜೊತೆ 500-500 ರೂಪಾಯಿನ ಲಂಚ ಪಡ್ಕೊಂಡ್ರೆ ಎಷ್ಟು ದುಡ್ಡು ಮಾಡ್ಕೊಳ್ಳುವಂಥ ಹಪಹಪಿ ಇಲ್ಲ. ಬದುಕಿನ ಜೊತೆ ಆಟ ಆಡೋರ ಇಂಥವರ ವಿರುದ್ಧ ಯಾವ ರೀತಿಯ ಕ್ರಮಕ್ಕೆ ಮುಂದಾಗ್ತಾರೆ ಅನ್ನೋದಕ್ಕೆ ಕಾದು ನೋಡಬೇಕಾಗಿದೆ. ನರ್ಸ್ಗಿಲ್ಲ 5,000 ರೂಪಾಯಿ ಕೊಡಬೇಕಂತೆ. ಫೋನ್ಪೇ ಟ್ರಾನ್ಸಾಕ್ಷನ್ ನೋಡಿ, ದಾಖಲೆಯನ್ನಿಟ್ಟುಕೊಂಡು ಟ್ರಾನ್ಸಾಕ್ಷನ್ ಮಾಡ್ತಾರೆ ಅನ್ನೋದಾದರೆ ಧೈರ್ಯ ಕೂಡ ಜಾಸ್ತಿನೇ ಇದೆ ಅಂತಾಯ್ತು. ಬಾಗಲಗುಂಟೆಯ ಕಮಲಮ್ಮ ತಮ್ಮ ಮಗಳ ಹೆರಿಗೆಗೆ ಅಂತ ಬಂದಿರ್ತಾರೆ. ಕಾರ್ಯ ಕೆಲಸ ಮಾಡ್ತಾರೆ ಕಮಲಮ್ಮ. ಸಾಲ ಮಾಡಿ ನರ್ಸಿಗೆ ಹಣ ಕೊಟ್ಟಿದ್ದಾರೆ ನೋಡಿ. ಡಿಸೆಂಬರ್ 19ರಂದು 5,000 ರೂಪಾಯಿ ಹಣವನ್ನ ನರ್ಸ್ಗೆ ಫೋನ್ ಪೇ ಬೇರೆ ಮಾಡಿದ್ದಾರೆ ಕಮಲಮ್ಮ. 500 ರೂಪಾಯಿ ಕೊಟ್ಟರೆ ಮಾತ್ರ ಡಿಸ್ಚಾರ್ಜ್ ಸಮರಿ ಕೊಡ್ತೀನಿ ಅಂತ ನರ್ಸ್ ಗಂಗಾಲಕ್ಷ್ಮಿ ಆವಾಜ್ ಹಾಕಿದ್ದಾರೆ. 500 ರೂಪಾಯಿ ಹಣ ಕೊಡೋದಕ್ಕೆ ಹೋದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ ನರ್ಸ್ ಗಂಗಾಲಕ್ಷ್ಮಿ.
ಲಂಚಕ್ಕೆ ಬೇಡಿಕೆಯನ್ನಿಟ್ಟಿದ್ದ ನರ್ಸ್ ಗಂಗಾಲಕ್ಷ್ಮಿ ರೆಡ್ ಹ್ಯಾಂಡ್ ಆಗಿ ಲೋಕ ಬಲೆಗೆ ಸಿಲುಕೊಂಡಿದ್ದಾರೆ. 500 ರೂಪಾಯಿ ಹಣ ಪಡೆಯುವಾಗ ಲೋಕಾಯುಕ್ತ ದಾಳಿಯಾಗಿದೆ. ಮಲ್ಲಸಂದ್ರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮೇಲೆ ದಾಳಿ ನಡೆಸಿದ್ದಾರೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಗೋವಿಂದರಾಜ್ ನೇತೃತ್ವದ ತಂಡ. ಬಾಗಲಗುಂಟೆಯ ಮುನೇಶ್ವರ ನಗರದ ನಿವಾಸಿ ಕಮಲಮ್ಮ ತಮ್ಮ ಎರಡನೇ ಮಗಳ ಹೆರಿಗೆಗೆ ಅಂತ ಆಸ್ಪತ್ರೆಗೆ ಬಂದಿರ್ತಾರೆ. ಆದರೆ ಇಲ್ಲಿ ಲಂಚಾವತಾರ ತಾಂಡವವಾಡ್ತಾ ಇದೆ. ಹೆಣ್ಣು ಮಕ್ಕಳ ಬದುಕಿನ ಜೊತೆ ಆಟ ಆಡ್ತಿದ್ದಾರೆ ಇವರು, ಬಡ ಜನರ ಬದುಕಿನ ಜೊತೆ ಆಟ ಆಡ್ತಿದ್ದಾರೆ. ಹಾಗಾಗಿ ಕಟ್ಟುನಿಟ್ಟಿನ ಕ್ರಮಗಳು ಯಾವಾಗ ಮುಂದೆಂದೂ ಕೂಡ ಸರ್ಕಾರಿ ಆಸ್ಪತ್ರೆ ಎಂದಾಗ ಈ ರೀತಿ ಲಂಚಾವತಾರ ಅನ್ನುವಂಥ ಹೆಸರೇ ಹೇಳಬಾರ್ದು. ಆ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ, ಸರ್ಕಾರ ಯಾವ ರೀತಿ ಗಮನ ಹರಿಸುತ್ತೆ ಕಾದು ನೋಡಬೇಕಾಗಿದೆ.
ಗಾರೆ ಕೆಲಸ ಮಾಡಿ ಏನೋ ಜೀವನ ಸಾಗಿಸ್ತಾ ಇದ್ದೀವಿ. ಸರ್ಕಾರಿ ಹಾಸ್ಪಿಟಲ್ ಫ್ರೀಯಾಗಿ ಆಗುತ್ತೆ.
ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀ ಅಂತ ಬರ್ತೀವಿ. ಅವ್ರು ನಮ್ಮ ಅವ್ರ ಅಮ್ಮನ.
ಗಾರೆ ಕೆಲಸ ಮಾಡಿ ಏನೋ ಜೀವನ ಸಾಗಿಸ್ತಾ ಇದ್ದೀವಿ. ಸರ್ಕಾರಿ ಹಾಸ್ಪಿಟಲ್ ಫ್ರೀಯಾಗಿ ಆಗುತ್ತೆ.
ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀ ಅಂತ ಬರ್ತೀವಿ. ಅವ್ರು ನಮ್ಮ ಅವ್ರ ಅಮ್ಮನ.
ಗಾರೆ ಕೆಲಸ ಮಾಡಿ ಏನೋ ಜೀವನ ಸಾಗಿಸ್ತಾ ಇದ್ದೀವಿ. ಸರ್ಕಾರಿ ಹಾಸ್ಪಿಟಲ್ ಫ್ರೀಯಾಗಿ ಆಗುತ್ತೆ.
ಇಲ್ಲ ಸರ್.
ಅಲ್ಲ, ಈಗ ನೀವು ನಮ್ಮ ಹತ್ರ ಹೇಳಿದ್ರಲ್ಲ, ಅದನ್ನೇ ಬರೀರಿ ನೀವು.
ಮನೆಗಳು ಕೆಲಸ ಪ್ರಯೋಜನ ಇಲ್ಲ ಬಿಡಿ, ಹೋಗಿ. ರಾತ್ರಿ ಹಗಲು ಕಷ್ಟಪಟ್ಟು ಸರ್. ಇಲ್ಲ ಸರ್.
ಅಲ್ಲ, ಈಗ ನೀವು ನಮ್ಮ ಹತ್ರ ಹೇಳಿದ್ರಲ್ಲ, ಅದನ್ನೇ ಬರೀರಿ ನೀವು.
ಮನೆಗಳು ಕೆಲಸ ಪ್ರಯೋಜನ ಇಲ್ಲ ಬಿಡಿ, ಹೋಗಿ. ರಾತ್ರಿ ಹಗಲು ಕಷ್ಟಪಟ್ಟು ಸರ್. ಇಲ್ಲ ಸರ್.
ಅಲ್ಲ, ಈಗ ನೀವು ನಮ್ಮ ಹತ್ರ ಹೇಳಿದ್ರಲ್ಲ, ಅದನ್ನೇ.
ಸರ್ಕಾರಿ ಆಸ್ಪತ್ರೆಗಳು ಯಾಕೆ ಇರೋದು ಅಂತ ನಾವು ನೋಡ್ತಾ ಹೋಗೋದಾದರೆ ಅದು ಜನಸಾಮಾನ್ಯರ ಸೇವೆಗೆ, ಆರೋಗ್ಯ ಸೇವೆಗೆ. ಆದರೆ ಇಲ್ಲಿ ನೋಡಿ, ನರ್ಸ್ ಗಂಗಾಲಕ್ಷ್ಮಿಗೆ 500 ರೂಪಾಯಿ ಫೋನ್ಪೇ ಮಾಡಿರುವಂಥ ಫೋಟೋವನ್ನು ಕೂಡ ನಿಮ್ಮ ಮುಂದಿಡ್ತಿದ್ದೀವಿ. ಇದು ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆಯ ಕತೆ. ಇಲ್ಲಿ ಗಾರೆ ಕೆಲಸ ಮಾಡಿಕೊಂಡು ಬದುಕನ್ನು ನಡೆಸುವಂಥ ಕಮಲಮ್ಮ ತಮ್ಮ ಎರಡನೇ ಮಗಳ ಹೆರಿಗೆಗೆ ಅಂತ ಬಂದರೆ 5,000 ರೂಪಾಯಿ ಲಂಚ ಕೇಳಿದ್ದಾರೆ. ಕಡೆಗೂ ಮಗಳು ಮತ್ತು ಮೊಮ್ಮಗುವಿನ ಆರೋಗ್ಯದ ಹಿತದೃಷ್ಟಿಯಿಂದ 5,000 ರೂಪಾಯಿ ಕೊಟ್ಟಿದ್ದಾರೆ ಗಂಗಮ್ಮ, ಕಮಲಮ್ಮ ಕೊಟ್ಟಿದ್ದಾರೆ ಗಂಗಾ ಲಕ್ಷ್ಮಿಗೆ. ಸೊ ಇದೆಲ್ಲದರ ನಡುವೆ ಆ ಫೋನ್ಪೇಯ ಫೋಟೋ ಏನಿದೆ ಅದನ್ನು ಕೂಡ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಕಮಲಮ್ಮ ನರ್ಸ್ ಗಂಗಾಲಕ್ಷ್ಮಿಗೆ ಕೊಟ್ಟಿರುವಂಥ ಹಣದ ಒಂದು ಫೋನ್ಪೇಯ ಕಾಪಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೀವಿ. ಇದು ಹೆರಿಗೆ ಆಸ್ಪತ್ರೆ ಮಲ್ಲಸಂದ್ರದ ಕತೆ.
ಇನ್ನು ಡಿಸ್ಚಾರ್ಜ್ ಸಮ್ಮರಿ ಬೇಕು ಅಂತ ಹೇಳಿದ್ರೆ 500 ರೂಪಾಯಿ ಕೊಡಬೇಕು, ಇಲ್ಲಾಂದರೆ ಡಿಸ್ಚಾರ್ಜ್ ಸಮ್ಮರಿನೂ ಸಿಕ್ಕೋದಿಲ್ಲ. ಸರ್ಕಾರಿ ಆಸ್ಪತ್ರೆಗಳ ಖಾತೆನೇ ಹಿಂಗಾಗ್ಬಿಟ್ರೆ ಮುಂದೇನು ಅನ್ನೋದೇ ಸದ್ಯದ ಪ್ರಶ್ನೆ. ಹಾಗಾಗಿ ಇಲ್ಲಿ ಸರ್ಕಾರ ಬಹಳ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕು. ಆರೋಗ್ಯ ಇಲಾಖೆ ಇದ್ರ ಬಗ್ಗೆ ಎಲ್ಲ ಗಮನ ಹರಿಸಬೇಕು. ಸುಸಜ್ಜಿತವಾದಂತಹ ಕಟ್ಟಡಗಳ ನಿರ್ಮಾಣ ಇರ್ಬೋದು. ಇವತ್ತು ಬಹುತೇಕ ಹೆರಿಗೆ ಆಸ್ಪತ್ರೆಗಳು ಅಥವಾ ಬೇರೆ ಆಸ್ಪತ್ರೆಗಳು ಅಂದಾಗ ಆ ಕಡೆ ನೋಡೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ ಹಲವಾರು ಕಡೆ ಇದೆ. ಹಾಗಾಗಿ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಡುವಂಥದ್ದು, ಅಲ್ಲಿ ಸಿಬ್ಬಂದಿಗಳ ನಿಯೋಜನೆ ಮಾಡುವಂಥದ್ದು, ಇದೆಲ್ಲದರ ನಡುವೆ ಇಂಥದ್ದೇನಾದರೂ ಅಕ್ರಮಗಳು ನಡೀತಾ ಇತ್ತು ಅನ್ನೋದಾದರೆ ಅದನ್ನು ತಡೆಯುವಂಥ ನಿಟ್ಟಿನಲ್ಲಿ ಸರ್ಕಾರ ಜವಾಬ್ದಾರಿಯುತವಾಗಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆ ಅಂದಾಗ ಇಲ್ಲಿ ಯಾವುದೇ ರೀತಿಯ ಉಚಿತ ಸೌಲಭ್ಯ ಸೇವೆ ಅನ್ನೋದು ಸಿಗೋದಿಲ್ಲ. ದುಡ್ಡು ಕೊಟ್ಟರೆ ಮಾತ್ರ ಇಲ್ಲಿ ವೈದ್ಯಕೀಯ ಸೇವೆ ಸಿಗುತ್ತೆ ಅನ್ನೋದು ಈ ಪ್ರಕರಣದ ಮೂಲಕ ಹೊರಗೆ ಬಂದಿದೆ. ಲೋಕಾಯುಕ್ತ ರೇಡ್ ಆಗಿದೆ. ರೆಡ್ ಹ್ಯಾಂಡ್ ಆಗಿ ಗಂಗಾಲಕ್ಷ್ಮಿ ನರ್ಸ್ ಸಿಕ್ಕಿಬಿದ್ದಿರೋದು. ಕಮಲಮ್ಮ ಗಾರೆ ಕೆಲಸ ಮಾಡಿಕೊಂಡು ಹೆಂಗೋ ಜೀವನವನ್ನು ನಡೆಸ್ತಿರ್ತಾರೆ. ಗಾರೆ ಕೆಲಸ ಮಾಡ್ಕೊಂಡು ಜೀವನ ನಡೆಸೋದು ಅಂದರೆ ಎಷ್ಟು ಹಣ ಅಂದಾಗ ಕಷ್ಟಪಟ್ಟಿರ್ಬೇಡ. ಹಂಗೂ ಹಿಂಗೂ ಸಾಲ ಮಾಡಿ 5,000 ರೂಪಾಯಿ ಹೊಂದಿಸಿ ಆ ನರ್ಸ್ ಗಂಗಾಲಕ್ಷ್ಮಿಗೆ ಹಾಕಿದ್ದಾರೆ ಅಂದರೆ ಬಡವರ ಅಸಹಾಯಕತೆಯನ್ನು ಹೇಗಿಲ್ಲಿ ಬಳಸ್ಕೋತಾರೆ ಅನ್ನೋದನ್ನು ನೋಡ್ಬೋದು.
ನಮಸ್ತೆ, ಸುಭಾಷ್ ಅಂತೇಳಿ ಸಾಮಾಜಿಕ ಹೋರಾಟಗಾರರು.
ಒಂದು ಹೆಣ್ಮಗು ಬಂದಿರುತ್ತೆ. 15ನೇ ತಾರೀಕು ಬೆಳಿಗ್ಗೆ ಡೆಲಿವರಿ ಆಗಿರುತ್ತೆ. ಆ ಡೆಲಿವರಿಗೆನೆ ಡಿಮ್ಯಾಂಡ್ ಮಾಡಿರ್ತಾರೆ. ಸುಮಾರು ಒಂದು 10,000 ರೂಪಾಯಿ ಬೇಡಿಕೆ ಇಟ್ಟಿರ್ತಾರೆ. ಚೌಕಾಸಿ ಮಾಡಿರ್ತಾರೆ. ಇವರು ಕಡು ಬಡವರಾಗಿರೋದ್ರಿಂದ ಲಂಚ ಹಣ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ. ತುಂಬಾ ಕಾಡಿಸಿ ಬೇಡಿಸಿ ಕೊನೆಗೆ ಒಂದು 5,500 ರೂಪಾಯಿಗೆ ಒಪ್ಕೊಂಡಿರ್ತಾರೆ. ಹಾಗಾಗಿ ನಮ್ಮ ಸ್ನೇಹಿತರು ಒಬ್ರು ಆ ದುಡ್ಡನ್ನ 5,000 ರೂಪಾಯಿ ಫೋನ್ ಪೇ ಮುಖಾಂತರ ಕೊಟ್ಟಿರ್ತಾರೆ. 20ನೇ ತಾರೀಕು ಅಂದ್ರೆ ಇವತ್ತು ಗಂಗಲಕ್ಷ್ಮಮ್ಮ ಅನ್ನೋ ಒಬ್ರು ಸ್ಟಾಫ್ ನರ್ಸು ಅಧಿಕಾರಿ ಡಾಕ್ಟರ್ಗಳ ಹೆಸರು ಹೇಳ್ಕೊಂಡು ಮತ್ತೆ ಉನ್ನತ ಅಧಿಕಾರಿಗಳು ಅವ್ರಿಗೆಲ್ಲ ದುಡ್ಡು ಕೊಡ್ಬೇಕು ಅನ್ನೋ ಒಂದು ಹೆಸರು ಹೇಳ್ಕೊಂಡು ಇವು ಕೊನೆಗೆ ಒಂದು 500 ರೂಪಾಯಿ ಡಿಸ್ಚಾರ್ಜ್ ಸಮ್ಮರಿ ಕೊಡೋದಕ್ಕೆ ಪೆಂಡಿಂಗ್ ಉಳಿಸ್ಕೊಂಡು ಆ 500 ರೂಪಾಯಿನ ಲಂಚ ರೂಪದಲ್ಲಿ ತಗೊಂಡು ಇವತ್ತು ಟ್ರಾಪ್ ಆಗಿದ್ದಾರೆ. ಈಗ ಲೋಕಾಯುಕ್ತ ಅಧಿಕಾರಿಗಳು ಮತ್ತು SP sir Srinath ಜೋಶಿರವರ ನೇತೃತ್ವದಲ್ಲಿ ಇವತ್ತು ರೈಡ್ ಆಗಿದೆ, ತನಿಖೆ ನಡೀತಾ ಇದೆ.
ನಿಮ್ಗೆ ಗೊತ್ತಾಯ್ತು ಸರ್ ಇದು ಕೇಳಿದರೆ ಏನು ಮಾಡಿದ್ದಾರೆ?
ಸರ್, ಇದು ಸುಮಾರು ಒಂದು ವರ್ಷದಿಂದ ಇದು ಪದೇ ಪದೇ ಇದೇ ರೀತಿ ನಡೀತಾನೆ ಇದೆ. ಈ ಕಡೆ ಸಾರ್ವಜನಿಕರು ಆಲ್ರೆಡಿ ಸುಮಾರು ಜನ ನೋಡಿ, ಇದು ಹಾಸ್ಪಿಟಲ್ ಹೊರಗಡೆ ಬರ್ತಿದ್ದಂಗೆನೆ ಹೇಳ್ಕೊಂಡ್ ಬರ್ತಾರೆ, ಈಗ ಇಷ್ಟು ಖರ್ಚಾಯ್ತು ಅಷ್ಟು ಖರ್ಚಾಯ್ತು. ಈ ಖರ್ಚು ಮಾಡೋದಾದ್ರೆ ಎಲ್ಲರೂ ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗ್ತಾರೆ ಅನ್ನೋದು ಇದೇ ಕಾರಣ, ಮೂಲ ಕಾರಣ. ಇನ್ನೊಂದು, ಇವರು ಡಿಮ್ಯಾಂಡ್ ಯಾವ ರೀತಿ ಇರುತ್ತೆ ಅಂದ್ರೆ, ನಾವು ಚಿಕಿತ್ಸೆ ಕೊಡ್ಬೇಕಾದ್ರೆ ನೀವು ದುಡ್ಡು ಕೊಟ್ರೇನೆ ಚಿಕಿತ್ಸೆ ನಡೆಯೋದು ಅನ್ನೋ ಒಂದು ಹಾವಭಾವ ಇದೆ ಇವ್ರದ್ದು. ಮತ್ತು ಇದು ಭ್ರಷ್ಟಕೂಪವಾಗಿದೆ ಸರ್ ಈ ಆಸ್ಪತ್ರೆ ಮಾತ್ರ. ಇದು ಬದಲಾವಣೆ ಆಗ್ಬೇಕು ಸರ್, ಈ ಕೂಡಲೇ ಬದಲಾವಣೆ ಆಗ್ಬೇಕು. ಈ ಮೇಲಿನ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು ಅಂತ ಈ ಮೂಲಕ ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಸುಭಾಷ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು. ನಮಸ್ತೆ, ಸುಭಾಷ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು. ದಿನಾಂಕ 18ನೇ ತಾರೀಕು ಒಂದು ಕುಟುಂಬ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.